ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಸೊ ಇದಷ್ಟೇ ಅಲ್ಲದೆ ಎರಡು ನಿಮಗೆ ಹೊಸ ಭರ್ಜರಿ ಗುಡ್ ನ್ಯೂಸನ್ನು ಇದೀಗ ನಮ್ಮ ಗೃಹಲಕ್ಷ್ಮಿ ಇಲಾಖೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಕೊಟ್ಟಿರುವಂಥದ್ದು. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಟೋಟಲ್ ಆಗಿ 3 ಅಪ್ಡೇಟ್ಗಳನ್ನು ತಿಳಿಸ್ತೇನೆ. ಇವು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳಾಗಿರ್ತವೆ. ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ, ಎಲ್ಲೂ ಕೂಡ ಬಿಡದೆ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ, ನಾನು ಹೇಳೋದು ನಿಮಗೆ ಅರ್ಥ ಆಗುತ್ತೆ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂದಿರುವಂತಹ ಈ ಎರಡು ಭರ್ಜರಿ ಗುಡ್ ನ್ಯೂಸು ಏನು ಹಾಗೂ ನಿಮ್ಗೆ ಈ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ. ಸೊ ಹಾಗಾದರೆ ಏನಪ್ಪ ಅಂತ ಇವಾಗ ತಿಳಿಸ್ತಾ ಹೋಗ್ತೇನೆ, ಒಂದಾದ್ಮೇಲೆ ಒಂದೊಂದು, ಒಂದಾದ್ಮೇಲೆ ಒಂದೊಂದು ತಿಳಿಸ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿಬಿಟ್ಟು ಸೊ ಏನಂತ ತಿಳ್ಕೊಳ್ತಾ ಹೋಗಿ. ಇವಾಗಲೇ ನಿಮಗೆ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಸೊ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿದೆ. ಆದರೆ ಇಲ್ಲಿ ನೀವು ಎಲ್ಲರೂ ಕೂಡ ಇವಾಗ ವೇಟ್ ಮಾಡ್ತಾ ಇದ್ದಿದ್ದು ಈ 11ನೇ ಕಂತಿನ ಹಣಕ್ಕೆ. ಈ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಸರ್, ನಮಗೆ ತಿಳಿಸಿಕೊಡಿ ಅಂತ ಸಾಕಷ್ಟು ಜನರು ಇಲ್ಲಿ ಕೇಳ್ತಾನೆ ಇದ್ರೆ, ಸೊ ಇದನ್ನು ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ. ವೀಕ್ಷಕರೇ, ಇಲ್ಲಿ ನಿಮ್ಮ 11ನೇ ಕಂತಿನ ಹಣ ಬಂದುಬಿಟ್ಟು ಸೊ ಇದು ಯಾವಾಗ ಬರುತ್ತೆ ಅಂತಂದರೆ, ವೀಕ್ಷಕರೇ, ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು. ಯಾವುದೇ ರೀತಿ ಒಂದು ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ನಿಮಗೆ ಇಲ್ಲಿ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇದು ಕೂಡ ಸಂಪೂರ್ಣ ಉಚಿತವಾಗಿರುತ್ತೆ. ವೀಕ್ಷಕರೇ, ಇದಷ್ಟೇ ಅಲ್ಲದೆ ಸೊ ಯಾರಿನ್ನೂ ಈ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಂಪೂರ್ಣವಾಗಿ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಇಂಪಾರ್ಟೆಂಟು, ತುಂಬ ಒಂದು ಮೋಟಿವೇಶನಲ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಓಕೆ, ಇವಾಗ ತಡ ಮಾಡೋದು ಬೇಡ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ವೀಕ್ಷಕರೇ, ಈ 11ನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ಇದು ನಿಮ್ಮ ಖಾತೆಗಳಿಗೆ ಇದು ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಸೊ ಇದೊಂದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಿಮಗೆ ಒಂದು ಇಲ್ಲಿ ಕನ್ಫರ್ಮೇಷನ್ ಅನ್ನೋದು ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ, ಈ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಹಾಗಾದರೆ ಇವಾಗ ನೆಕ್ಸ್ಟು ಬಂದುಬಿಟ್ಟು ಈ ಎರಡು ಅಪ್ಡೇಟ್ಗಳನ್ನು ಕೇಳಿಸ್ಕೊಂಡ್ರೆ ಖಂಡಿತ ಹ್ಯಾಪಿ ಆಗ್ತೀರಾ. ಸೊ ಹಾಗಾದರೆ ಏನಪ್ಪ ಇವು ಅಂತ ನಾನು ನಿಮಗೆ ಡೈರೆಕ್ಟಾಗಿ ತಿಳಿಸಿಕೊಟ್ಬಿಡ್ತೇನೆ, ಬನ್ನಿ. ಇವಾಗ ಮೊದಲನೆಯ ಅಪ್ಡೇಟ್ ಬಂದುಬಿಟ್ಟು ಈ ಗೃಹಲಕ್ಷ್ಮಿ ಯೋಜನೆಯ ಏನು ನಿಮಗೆ 1ರಿಂದ 10ನೇ ಕಂತಿನ ಹಣ ಬಂದಿದೆ, ಹಾಗಿದ್ರೆ ಬಿಡಿ. ಇವಾಗ ನಿಮಗೆ ಸಾಕಷ್ಟು ಜನರಿಗೆ ಇಲ್ಲಿ ಏನಾಗಿದೆ ಅಂತಂದರೆ, ಅಲ್ಲಿ ಅವರಿಗೆ 1ರಿಂದ 10ನೇ ಕಂತಿನ ಹಣದಲ್ಲಿ ಕೆಲವೊಬ್ಬರಿಗೆ 10ನೇ ಕಂತಿನ ಹಣ ಬಂದಿಲ್ಲ, ಕೆಲವೊಬ್ಬರಿಗೆ 7ನೇ ಕಂತಿನ ಹಣ ಬಂದಿಲ್ಲ, ಕೆಲವೊಬ್ಬರಿಗೆ 1ನೇ ಕಂತಿನ ಹಣ ಬಂದಿಲ್ಲ. ಟೋಟಲ್ ಆಗಿ ಹೇಳಬೇಕಂದ್ರೆ ನಿಮ್ಗೆ ಯಾವುದೋ ಒಂದು ಕಂತಿನ ಹಣ, ಯಾವುದೇ ಎರಡು ಕಂತಿನ ಹಣ ಪೆಂಡಿಂಗ್ ಇತ್ತು ಅಂತಂದರೆ ಸೊ ಅದು ನಿಮ್ಮ 11ನೇ ಕಂತಿನ ಹಣದ ಜೊತೆಗೆ ಇದು ಬಿಡುಗಡೆ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಇದು 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಒಂದು ಮೊದಲನೆಯ ಒಂದು ಗುಡ್ ನ್ಯೂಸ್. ಇವಾಗ ಎರಡನೆಯ ಗುಡ್ ನ್ಯೂಸ್ ಏನಂತಂದ್ರೆ, ಇಲ್ಲಿ ಸಾಕಷ್ಟು ಜನರು ಹೇಳ್ತಾನೆ ಇದ್ರಿ, ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ಇತ್ತಲ್ವ ಹಣ, ಸೊ ಇದನ್ನು ಟ್ರಾನ್ಸ್ಜೆಂಡರ್ಗೆ ಕೊಡೋದಿಲ್ಲ, ಬರೀ ಮಹಿಳೆಯರಿಗೆ ಮಾತ್ರನೇ ಕೊಡ್ತಾರೆ. ಸೊ ನಾವು ಮಂಗಳಮುಖಿಯವರು, ನಾವು ಇಲ್ಲಿ ಮಹಿಳೆಯರು ಅಂತ ಇಲ್ಲಿ ಜಗತ್ತೇ ಹೇಳುತ್ತೆ, ಆದರೆ ಇಲ್ಲಿ ಇವರು ಒಂದು ಅನ್ಯಾಯವನ್ನು ನಮಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು ಇವರೆಲ್ಲರೂ. ಸೊ ಇಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಅಂತಂದ್ರೆ, ಯಾರ್ಯಾರು ಈ ಟ್ರಾನ್ಸ್ಜೆಂಡರ್ ಇರ್ತಾರೆ ಅಂತಂದರೆ ಈ ಮಂಗಳಮುಖಿಯರು ಅಂತ ಹೇಳ್ತಾರೆ. ಸೊ ಅಂಥವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇನ್ಮೇಲೆ ಅವರ ಖಾತೆಗಳಿಗೆ ಜಮೆ ಮಾಡ್ತಾರಂತೆ ವೀಕ್ಷಕರೇ. ಸೊ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ಇದೊಂದು ಇನ್ಫಾರ್ಮೇಷನ್ ಅವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಸೊ ನೀವು ಇದಕ್ಕೆ ಅಪ್ಲಿಕೇಶನ್ ಕೂಡ ಹಾಕಬೇಕು ವೀಕ್ಷಕರೇ, ಹಾಗೆ ಬರೋದಿಲ್ಲ. ಸೊ ಇದನ್ನು ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮ ಗ್ರಾಮವನ್ನು, ಕರ್ನಾಟಕವನ್ನು, CSC centre ಮತ್ತು ಬೆಂಗಳೂರಿನಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ಪಡಿಬಹುದು. ಏನು ನೀವು ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣದ ರೀತಿ ಏನು ಮಹಿಳೆಯರಿಗೆ ಬರ್ತಾಯಿತ್ತಲ್ವ, ಸೊ ಅದೇ ರೀತಿ ಇನ್ಮೇಲೆ ನಿಮಗೂ ಕೂಡ ಬರುತ್ತೆ ವೀಕ್ಷಕರೇ. ಇದು ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಏನೇ ಡೌಟ್ ಇತ್ತಂತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ಒಂದು ಕಂತು ಕೊನೆಯದಾಗಿ ಬಂದಿದೆ ಅದನ್ನು ಕೂಡ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.